ಕಾಲಿನ ಊತ ಅಥವಾ ಸ್ವೆಲ್ಲಿಂಗ್ಗೆ ಏನು ಕಾರಣ ಮತ್ತು ಪರಿಹಾರ ಏನು ಅಂತ ನೋಡೋಣ. ಹೃದಯ ಸಂಬಂಧಿ ಕಾಯಿಲೆ, ಯಕೃತ್ ಅಂದರೆ ಲಿವರ್ ಹಾಗೂ ಕಿಡ್ನಿ ಸಂಬಂಧ ಕಾಯಿಲೆಯಲ್ಲಿ ಮತ್ತು ರಕ್ತ ಸಂಚಾರದ ಸಮಸ್ಯೆ ಇದ್ದಲ್ಲಿ, ರಕ್ತನಾಳಗಳ ಕಾಯಿಲೆ ಅಂದರೆ ಆರ್ಟ್ರಿ ವೀನಸ್ ಡಿಸೀಸಿಂದ ಸ್ವೆಲ್ಲಿಂಗ್ ಆಗುತ್ತೆ. ಈ ಕಂಡೀಷನಲ್ಲಿ ಉಪ್ಪು ಮತ್ತು ನೀರಿನ ಬಳಕೆ ಮಿತವಾಗಿ ಇರಬೇಕು. ಉಪ್ಪು ರೆಗ್ಯುಲರ್ ಬಳಸೋದಕ್ಕಿಂತ ಟ್ವೆಂಟಿ ಫೈವ್ ಪರ್ಸೆಂಟ್ ಕಡಿಮೆ, ಮಿನಿಮಮ್ ಒಂದು ಲೀಟರ್ ನೀರಿನ ಬಳಕೆಯನ್ನು ಮಾಡಿ. ಫೂಟ್ ಎಂಡ್ ಎಲಿವೇಶನ್ನ ಈ ರೀತಿಯಾಗಿ ಮಾಡಿ. ಡೇ ಸ್ಲೀಪ್ನ ಸ್ಟ್ರಿಕ್ಟಾಗಿ ಅವಾಯ್ಡ್ ಮಾಡಿ. ಶುಗರ್ ಮತ್ತು ಬಿ ಪಿನ ಗುಡ್ ಕಂಟ್ರೋಲಲ್ಲಿ ಇಟ್ಕೊಳ್ಳಿ. ಇನ್ನು ಚಿಕಿತ್ಸೆಗೆ ಬಂದರೆ, ಕಂಡೀಷನ್ಗೆ ತಕ್ಕಂತೆ ಪಂಚಕರ್ಮ, ಜಿಗಣೆ ಚಿಕಿತ್ಸೆ ಅಂದರೆ ಲೀಚ್ ಥೆರಪಿ, ಹಚ್ಚಲು ಹಲವು ಬಗೆಯ ಲೇಪಗಳು, ಜೊತೆಗೆ ಓರಲ್ ಮೆಡಿಸಿನ್ಸ್ ಹಾಗೂ ಆಹಾರ ವಿಹಾರದಲ್ಲಿ ಕೆಲವು ಎಚ್ಚರಿಕೆಗಳನ್ನು ವಹಿಸಬೇಕಾಗುತ್ತೆ. ಈ ಎಲ್ಲ ಕ್ರಮದಿಂದ ರಕ್ತ ಸಂಚಾರ ಹೆಚ್ಚಾಗಿ ಸ್ವೆಲ್ಲಿಂಗ್, ಕಾಲಿನ ಊತ ಕಡಿಮೆ ಆಗುತ್ತೆ.